ಈ ವಾರ ಅತಿ ಹೆಚ್ಚು ವೋಟ್ ಪಡೆದ ಹನುಮಂತನಿಗೆ ಕಿಚ್ಚನ ಮೆಚ್ಚುಗೆ ಸಿಕ್ಕಾಪಟ್ಟೆ ಸಿಕ್ತು ಅಂತ ನಾನು ಅನ್ಕೋಬಹುದು ವೀಕ್ಷಕರೇ. ಬನ್ನಿ ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಗೆ ಒಂದು ಬಂದಂತಹ ಸ್ಪರ್ಧಿಗಳು ಏಕಾಏಕಿ ಗಲಾಟೆಯನ್ನ ಮಾಡಿಕೊಂಡು ಆಚೆ ಹೋದ್ರು. ಆ ಒಂದು ಸ್ಪರ್ಧಿಗಳ ಪೈಕಿ ಇವತ್ತು ಅವರ ನಡುವೆ ವೈಲ್ಡ್ ಕಾರ್ಡ್ ಒಂದು ಪ್ರದರ್ಶನವನ್ನ ಕೊಡ್ತಿರುವಂತಹ ಏಕೈಕ ಎಂಟ್ರಿ ಕೊಟ್ಟಂತ ಖಡಕ್ ಲುಕ್ನಲ್ಲಿ ಕೊಟ್ಟಿದ್ದೆ ಹನುಮಂತ. ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದಂತೆ ಸ್ಪರ್ಧಿಗಳಿಗೆ ನಡುಕ ಹುಟ್ಟಿಸಿದ್ದು ನಿಜ. ನಡುಕ ಅನ್ನೋದಕ್ಕೂ ಮೊದಲು ಕಾಮಿಡಿ ಅಂತೂ ಸಿಕ್ಕಾಪಟ್ಟೆ ಸಿಕ್ತು ಅಂತಾನೆ ಹೇಳ್ಬೋದು. ಆ ಸ್ಪರ್ಧಿಗಳು ಎಂಟರ್ಟೈನ್ಮೆಂಟ್ ಅನ್ನ ಚೆನ್ನಾಗೇ ಮಾಡಿದ್ರು. ಹನುಮಂತ ಬರ್ತಿದ್ದಂತೆ ಹಾಡುಗಳು ಹಾಗೆ ಕಾಮಿಡಿಗಳನ್ನ ನೋಡಿ ಅನೇಕ ವೀಕ್ಷಕರು ಇನ್ನಷ್ಟು ಬಿಗ್ ಬಾಸ್ ನೋಡಲು ಹೆಚ್ಚಾಗಿದ್ರು. ಇವತ್ತು ಏಕಾಏಕಿ ಹನುಮಂತನನ್ನ ಟಾರ್ಗೆಟ್ ಮಾಡಿ ಆತನ ಕ್ಲಾರಿಟಿ ಕೊಡೋದು ಸರಿಯಿಲ್ಲ, ಆತನಿಗೆ ಸರಿಯಾಗಿ ಕ್ಲಾರಿಟಿ ಕೊಡಲು ಬರಲಿಲ್ಲ, ನೇರವಾಗಿ ಮಾತನಾಡದೆ ತಪ್ಪ ಅನ್ನೋದು ಅನಿಸಿಬಿಟ್ಟಿತ್ತು. ಈ ಬಿಗ್ ಬಾಸ್ ಮನೆಯಲ್ಲಿ ನೇರವಾಗಿ ಮಖಕ್ಕೆ ಹೊಡೆದಂಗೆ ಹೇಳುವ ಸ್ಪರ್ಧಿ ಯಾರಾದರೂ ಇದ್ರೆ ಅದು ಹನುಮಂತ ಮಾತ್ರ. ಇವತ್ತು ಹನುಮಂತ ಅವರ ಒಂದು ಕಾಮಿಡಿಗೆ ಹಾಗೆ ಅವರ ಮಾತಿಗೆ ಅವರು ಆಡುವಂತಹ ಒಂದು ಆಟಕ್ಕೆ ಎಲ್ಲರೂ ಬಹಳ ಪ್ರಾಮಾಣಿಕತೆಯಾಗಿ ಇರುವಂತಹದ್ದೇ ಹನುಮಂತ ಅಂತ ಅವರಿಗೆ ಮೆಚ್ಚುಗೆ ಕೂಡ ಆಚೆ ಕಡೆ ಸಿಗ್ತಾ ಇದೆ ವೀಕ್ಷಕರೇ. ಆದ್ರೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಶನಿವಾರದ ಎಪಿಸೋಡ್ ಇದ್ರು ಶನಿವಾರದ ಒಂದು ಕ್ಲಾಸ್ಗೆ ಕಿಚ್ಚ ಸುದೀಪ್ ಎಂಟ್ರಿ ಕೊಡ್ತಿದ್ದಂತೆ ಹನುಮಂತನನ್ನ ಹಾಡಿ ಹೊಗಳಿದ್ದಾರೆ. ಈ ವಾರದ ಅತಿ ಹೆಚ್ಚು ಅಂಕ ಪಡೆದಂತ ಒಬ್ಬ ಸ್ಪರ್ಧಿ ಯಾರಾದರೂ ಇದ್ರೆ ಅದು ಹನುಮಂತ ಅಂತ ಹೇಳಿದ್ದಾರೆ. ಹನುಮಂತನಿಗೆ ಇನ್ನ ಆಚೆ ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳು ಇದ್ದು ಆತನನ್ನ ಸಪೋರ್ಟ್ ಮಾಡಲು ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಆದರೆ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ವಿನ್ನರ್ ಆಗೋದು ಯಾರು ಎಂಬುದನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ನಾನಂತೂ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಅವರಿಗೆ ಅತಿ ಹೆಚ್ಚು ಫ್ಯಾನ್ಸ್ಗಳು ಸಪೋರ್ಟ್ ಕೂಡ ಇದೆ. ಆದರೆ ಈ ಬಾರಿ ಟಾಪ್ 5ಗೆ ಹನುಮಂತ ಪಕ್ಕಾ ಬರ್ತಾನೆ ಅನ್ನೋದನ್ನ ನಾನು ಈ ಮೂಲಕ ನಿಮಗೆ ತಿಳಿಸಿಕೊಡ್ತೇನೆ ವೀಕ್ಷಕರೇ. ಕಿಚ್ಚನ ಮೆಚ್ಚುಗೆ ಪಡೆದಂತ ಹನುಮಂತನಿಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ನಿಮ್ಮ ಒಂದು ಮೆಚ್ಚುಗೆ ಈ ವಿಡಿಯೋದ ಒಂದು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.